ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬಾಗಿಲಿಗೆ ರಂಗೋಲಿ ಬಿಡೋದ್ರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಟೈಮಿಂದ ಅಂದ್ಕೊಂಡಿದ್ದೆ ನಾನು ರಂಗೋಲಿ ಬಿಡೋದ್ರಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಇವತ್ತಿಗೆ ಅದು ದಿನ ಕೂಡಿ ಬಂದಿದೆ. ಸೊ ಮುಂದೆ ಅಂಗ್ಳಕ್ಕೂ ಅಷ್ಟೇ 7ರಿಂದ 4 ಚುಕ್ಕಿ ಇಟ್ಟು ನಾನು ಒಂದು ಸಿಂಪಲ್ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿ ಅಂದರೆ ಬಿಡಿಸೋದಂದರೆ ನಂಗೆ ತುಂಬಾ ಇಷ್ಟ. ತುಂಬ ಜನಕ್ಕೆ ರಂಗೋಲಿ ಬಿಡಿಸೋದಂದ್ರೇ ತುಂಬ ಕಷ್ಟ ಅಂತ ಹೇಳ್ತಾರೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಸೊ ನಂಗೆ ರಂಗೋಲಿ ಬಿಡಿಸೋದಂದ್ರೆ ತುಂಬ ಇಷ್ಟ. ತುಂಬ ಸಿಂಪಲಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. 7ರಿಂದ 4 ಮಧ್ಯ ಮಧ್ಯೆ ಒಂದೊಂದು ಚುಕ್ಕಿ ಇಟ್ಟು ಕಂಪ್ಲೀಟ್ ಮಾಡಬೇಕು. ನೋಡಿ, ಸಿಂಪಲಾಗಿದೆ. ಹೀಗೆ ಮುಗಿಸಿ ಬಾಗಿಲಿಗೆ ಹೂವಿಟ್ಟು ನಾನು ಅದ್ರ ಕೆಲಸ ಮುಗಿಸ್ಕೊಂಡೆ. ಹಾಗೆ ಇವತ್ತೊಂದು ಸಿಂಪಲಾಗಿ ಹಲಸಿನ ಬಡ್ಕಿನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹಲಸಿನ ಬಡಕನ್ನ ಹುಡುಕೊಂಡು ನಾನು ತೋಟಕ್ಕೆ ಹೋಗಿದ್ದೆ. ಸೊ ತೋಟದಲ್ಲಿ ಅಷ್ಟೇ ಹಲಸಿನ ಬಡ್ಕೆಲ್ಲ ಸ್ವಲ್ಪ ಮೇಲಿದ್ದು, ಕೆಳಗಡೆ ಇರೋದ್ರಲ್ಲಿ ಯಾವ್ದಾದ್ರು ಒಂದು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡೋದ್ರಲ್ಲಿ ಮೆಣಸಿ ಬೀಳಲ್ಲಿ ಮೆಣಸು ಕಾಳಾಗಿದ್ದು. ಸೊ ಹಾಗಾಗಿ ಮೇಲೆ ಹತ್ತಕ್ಕಾಗಲ್ಲ ಅಂತ ಕೆಳಗಡೆ ಇರೋದ್ರಲ್ಲಿ ಚಿಕ್ಕದೊಂದಿತ್ತು. ನಮ್ಮ ಮನೆಯವ್ರಿಗೆ ಹೇಳಿದೆ, ಅದನ್ನು ಕಟ್ ಮಾಡ್ಕೊಬಂದು ನನಗೆ ಸ್ವಲ್ಪ ಕ್ಲೀನ್ ಮಾಡಿಕೊಡಿ, ನಾನು ಇವತ್ತೊಂದು ಹಲಸಿನ ಬಡಕಿನ ರೆಸಿಪಿ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ಸಾಂಬಾರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಹೇಳಿದೆ. ನಮ್ಮ ಮನೆಯವರು ಅಷ್ಟೇ ಅದನ್ನು ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ನೋಡಿ, ಮೇಲೆ ಸಿಪ್ಪೆ ಎಲ್ಲ ತೆಗೆದಿದ್ದಾರೆ. ಮೇಲೆಲ್ಲ ಸಿಪ್ಪೆ ಎಲ್ಲ ತೆಗೆದುಕೊಟ್ಟು ನನಗೆ ಇಷ್ಟು ಕೊಟ್ಟಿದ್ದಾರೆ. ಇದನ್ನು ಅಷ್ಟೇ, ನಾವು 3 ಜನ ಇರೋದ್ರಿಂದ ಎಷ್ಟು ಬೇಕಷ್ಟು ನಾನು ತೊಗೊಳ್ತಾ ಇದ್ದೀನಿ. ಕಟ್ ಮಾಡ್ಕೊಂಡು ಮಧ್ಯದಲ್ಲಿರೋ ದಿಂಡನ್ನ ತೆಗಿಬೇಕು. ದಿಂಡನ್ನ ತೆಗೆದು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಲವರು ದಪ್ಪ ಕಟ್ ಮಾಡ್ಕೊಳ್ತಾರೆ, ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಲ್ಯಕ್ಕೂ ಬೇಕು ಮತ್ತು ಸಾಂಬಾರಿಗೂ ಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಫುಲ್ ರೆಡಿ ಆಗಿದೆ. ರೆಡಿ ಆದಮೇಲೆ ನಾನು ಅದಕ್ಕೆ ಕಡಲೆಕಾಳು ಮತ್ತು ತಿಂಗ್ಳುಳ್ಳಿ ಕಾಳನ್ನ ನಾನು ಬಿಡಿಸಿಟ್ಕೊಂಡಿದ್ದೆ. ಕೆಲವರು ಇದಕ್ಕೆ ಬಿಡ್ಸೋ ಕಾಳು ಅಂತ ಹೇಳ್ತಾರೆ, ಕೆಲವರು ಇಲತ್ತಿ ಕಾಳು ಅಂತ ಹೇಳ್ತಾರೆ. ಹುರುಳಿಕಾಳು ಹಾಕಬೇಕಿತ್ತು, ನಮ್ಮನೇಲಿ ಸ್ವಲ್ಪ ಹುರುಳಿಕಾಳು ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಅವೆರಡನ್ನ ನೆನೆ ಹಾಕ್ಕೊಂಡಿದ್ದೀನಿ. ಅದು ಕುಕ್ಕರ್ಗೆ ಹಲಸಿನ ಬಡಕು ಹಾಕಿ ನೀರು ಹಾಕಿಬಿಟ್ಟು ಹಾಗೆ ಅರಳುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಿಗೆ ರುಚಿ ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಎಷ್ಟು ಸ್ವಲ್ಪ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಅದರೊಳಗೆ ಕಾಳು ಹಾಕಿ ನೋಡಿ, ಕಾಳನ್ನು ಅಷ್ಟೇ ನಾನು ವಿಸಲ್ ಹೊಡೆಸಿಟ್ಕೊಂಡಿದ್ದೆ. ಅದನ್ನು ಅದರೊಳಗಡೆಗೆ ಹಾಕಿಬಿಟ್ಟು ವಿಸಲ್ ಹೊಡ್ಸೋಕೆ ಇಟ್ಟಿದ್ದೀನಿ. ಈ ಕಡೆ ಫ್ರೈ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು 4 ಈರುಳ್ಳಿ, ಒಂದು 4-5 ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಸಾಂಬಾರು ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ವಿಸಲ್ ಆದ ತಕ್ಷಣ ನಾನು ಅದನ್ನು ಏರೆಲ್ಲ ರಿಮೂವ್ ಮಾಡಿದ ಮೇಲೆ ಎಷ್ಟು ಬೆಂದಿದೆ ಅಂತ. ಇಷ್ಟು ಬೆಂದಿದ್ರೆ ಸಾಕು, ಅತಿ ಜಾಸ್ತಿ ಬೆಂದರೂ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಕಡೆ ಬಾಣಲಿಗೆ ಕರಿಬೇವಿನ ಸೊಪ್ಪು, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹಾಕಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಲ್ಲ ಬಡ್ಕನ್ನ ಅಂದರೆ ಹಲಸಿನ ಬಡ್ಕೆಲ್ಲನೂ ನಾನು ಫ್ರೈ ತೊಗೊಂಡಿಲ್ಲ, ಸ್ವಲ್ಪ ಎತ್ತಿಟ್ಟಿದ್ದೀನಿ. ಅಲ್ಲೊಂದು ಸ್ವಲ್ಪ ಸಾಂಬಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಸಾಂಬಾರು ರೆಸಿಪಿನೂ ಅಷ್ಟೇ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ರೋಸ್ಟ್ ಆದಮೇಲೆ ಹೀಗಾಗಿದೆ. ಹಲಸಿನ ಬಡಕು ನಾನು ಏನು ಎತ್ತಿಟ್ಕೊಂಡಿದ್ನಲ್ಲ ಅದರಲ್ಲಿ ಸ್ವಲ್ಪ ಅಷ್ಟೇ, ಅಂದರೆ 3 ಜನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಹಲಸಿನ ಬಡಕನ್ನ ನಾನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಹಲಸಿನ ಬಡ್ಕಿನ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಫ್ರೈ ಅಂದರೆ ಮೇಲೆ ಕೆಳಗೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಏನು ಹಾಕಿರ್ತೀವಲ್ಲ ಅದೆಲ್ಲ ಅದು ಚೆನ್ನಾಗಿ ಹಿಡಿಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹುಳಿ ಹಾಕಿದ್ದೀನಿ. ಆ ಹುಳಿನ ನೆನೆ ಹಾಕೋದು ಮತ್ತು ಎಷ್ಟು ಹಾಕೋದು ಅಂತ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಅದಕ್ಕೆ ಹುಣಸೆ ಹುಳಿನ ನೆನೆ ಹಾಕೋದು ಮಾತ್ರ ಹೇಳಿಲ್ಲ. ಅದು ನಾನು ತೋರಿಸ್ತೀನಿ ಎಷ್ಟು ಹಾಕ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಆವಾಗಲೇ ಅರಳುಪ್ಪು ಹಾಕಿ ನಾನು ಬೇಯಿಸ್ಕೊಂಡಿದ್ನಲ್ಲ, ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿ ನಾನು ಪುಡಿ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ನೀವು ಅಷ್ಟೇ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ಚೆನ್ನಾಗೆಲ್ಲ ಮೇಲೆ ಕೆಳಗೆಲ್ಲ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹುಣಸೆ ಹುಳಿನ ಅಷ್ಟೇ ಸ್ವಲ್ಪ ಹಾಕ್ಕೊಳ್ತಾಯಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ, ಯಾಕೆಂದರೆ ಸ್ವಲ್ಪ ಇರೋದ್ರಿಂದ. ಅದಕ್ಕೆ ಹಾಗೆ ಖಾರದ ಪುಡಿ ಮತ್ತು ಸಾಂಬಾರು ಸೊಪ್ಪು ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ನಾನು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನಗೆ ವೀಡಿಯೋಸ್ಗಳು ಮಾಡೋದಕ್ಕೆ ಎಂಕರೇಜ್ ಆಗುತ್ತೆ. ನೆಕ್ಸ್ಟ್ ಸಾಂಬಾರು ಮಾಡಿರೋ ವೀಡಿಯೋ ಅಷ್ಟೇ, ಬಸ್ಸಾರು ಅಂದರೆ ಹಲಸಿನ ಬಡ್ಕಿನ ಬಸ್ ಸಾಂಬಾರು ಮಾಡಿರೋದು ವೀಡಿಯೋನೂ ಹಾಕ್ತೀನಿ, ಅದಕ್ಕೂ ಅಷ್ಟೇ ಸಪೋರ್ಟ್ ಮಾಡಿ. ನನ್ನ ವೀಡಿಯೋಸ್ಗಳನ್ನ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.